ಇಂಧನ ಇಲಾಖೆಯ ಕುಂದುಕೊರತೆಯ ಸಭೆಯಲ್ಲಿ ಲಿಂಗಸೂರು ಶಾಸಕ ಮಾನಪ್ಪ ಡಿ ವಜ್ಜಲ್ ಭಾಗಿ. ರಾಯಚೂರು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಇಂದು ಇಂಧನ ಇಲಾಖೆಯ ಸಚಿವರಾದ ಶ್ರೀ ಕೆಜೆ ಜಾರ್ಜ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಇಂಧನ ಇಲಾಖೆಯ ಕುಂದುಕೊರತೆಯ ಸಭೆಯಲ್ಲಿ ಲಿಂಗಸೂರು ಶಾಸಕ ಮಾನಪ್ಪ ಡಿ ವಜ್ಜಲರು ಭಾಗಿಯಾಗಿ ಕ್ಷೇತ್ರದ ವಿವಿಧ ಗ್ರಾಮಗಳ ಹಾಗೂ ತಾಂಡ ಮತ್ತು ದೊಡ್ಡಿಗಳಿಗೆ ಶಾಶ್ವತ ವಿದ್ಯುತ್ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ಸುಮಾರು ವರ್ಷಗಳಿಂದ ಹಳೆಯದಾದ ವಿದ್ಯುತ್ ಕಂಬಗಳು ಮತ್ತು ತಂತಿಗಳನ್ನು ಬದಲಾವಣೆ ಸೇರಿದಂತೆ ಮುದಗಲ್ ಹಾಗೂ ಹಟ್ಟಿ ನಗರದಲ್ಲಿ ಉಪವಿಭಾಗ ಕಚೇರಿ ಮಂಜೂರಾತಿ ಮಾಡುವಂತೆ ಸಚಿವರನ್ನ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಶಿವರಾಜ್ ಪಾಟೀಲ್, ಹಂಪಯ್ಯ ನಾಯಕ್, ಬಸನಗೌಡ ತುರ್ವಿಹಾಳ, ಪರಿಷತ್ ಸದಸ್ಯ ಕೆ ವಸಂತ್ ಕುಮಾರ್ ಹಾಗೂ ಇಂಧನ ಇಲಾಖೆಯ ಮುಖ್ಯ ಕಾರ್ಯದರ್ಶಿ ಶ್ರೀ ಗೌರವ್ ಗುಪ್ತಾ ಹಾಗೂ ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ರಾಯಚೂರು ಜಿಲ್ಲಾಧಿಕಾರಿ ನಿತೀಶ್ ಕೆ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಶಾಮಿತ್ ಅಲಿ ಕರಡಕಲ್, KishkindhaTv ಚಾನೆಲ್ ತಾಲೂಕು ವರದಿಗಾರರು, ಲಿಂಗಸೂರು.